ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ piles ಅಂದರೆ ಮೂಲವ್ಯಾಧಿಯ ಬಗ್ಗೆ ವಿಸ್ ವಿವರವಾಗಿ ತಿಳಿಸ್ಕೊಂಡ್ಬಂದಿದ್ದೆ. ಮೂಲವ್ಯಾಧಿ ಅಂದರೆ ಏನು, ಅದರ ಕಾರಣಗಳೇನು, ಅದರ ಲಕ್ಷಣಗಳೇನು, ಎಷ್ಟು ವಿಧಗಳಿವೆ ಅನ್ನುವಂಥದ್ದನ್ನು ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಪೈಲ್ಸಿನ ಟ್ರೀಟ್ಮೆಂಟ್ಗಳೇನು, ಪೈಲ್ಸಿನಲ್ಲಿ ಆಯುರ್ವೇದದಲ್ಲಿ piles ಅಥವಾ ಅರ್ಷದ ಬಗ್ಗೆ ಏನು ಹೇಳಿದ್ದಾರೆ, ಈ ಮೂಲವ್ಯಾಧಿ ಸಮಸ್ಯೆಯನ್ನು ತಡೆಗಟ್ಟೋದಕ್ಕೆ ಏನೇನು ಮಾಡಬೇಕು, ಯಾವ್ಯಾವ ಆಹಾರ ಕ್ರಮಗಳನ್ನು ಅನುಸರಿಸಬೇಕು, ಇವೆಲ್ಲವುದನ್ನು ನಾವು ಇಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತಾ ಬರೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ayurveda ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅನ್ನುವಂಥ ಆಪ್ಷನನ್ನು ಚೂಸ್ ಮಾಡಿ. ಮತ್ತು ಯಾರೆಲ್ಲರಿಗೂ ಮೋಷನ್ ಪ್ರಾಬ್ಲಮ್ ಇದೆ ಅಥವಾ piles ಇದೆ ಅಂತೇಳಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೇಳ್ತಾರೆ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸೊ that ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನಾನು Doctor Krishnamurthy B S, Dhanvantari Ayurveda Chikitsalaya, Chikballapur. ಆಯುರ್ವೇದದಲ್ಲಿ ಮೂಲವ್ಯಾಧಿ ಅಥವಾ ಅರ್ಷ ಅನ್ನುವಂತಹದ್ದನ್ನು ನಿಮಗೆ ಕಾರಣಗಳೇನು, ಲಕ್ಷಣಗಳೇನು ಅನ್ನುವಂತಹದ್ದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಲಕ್ಷಣಗಳಲ್ಲಿ, ಕಾರಣಗಳಲ್ಲಿ ಮುಖ್ಯವಾದದ್ದೇನು ಅಂತಂದರೆ ದೇಹದ ಉಷ್ಣತೆ, ಹೀಟ್ ಜಾಸ್ತಿ ಆಗುವಂತಹದ್ದು, ಆನಂತರ ನೀರು ಕಡಿಮೆ ಕುಡಿಯುವಂತಹದ್ದು, ಖಾರ ಎಣ್ಣೆಲಿ ಕರೆದಿರುವಂಥ ವಸ್ತುಗಳನ್ನು ಜಾಸ್ತಿ ತಿನ್ನುವಂತಹದ್ದು, ಇವೆಲ್ಲವೂ ಕೂಡ ಮೂಲ ಕಾರಣ ಆಗಿದೆ ಅನ್ನುವಂಥದ್ದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. ಹಾಗಾದರೆ ಈ ಮೂಲವ್ಯಾಧಿ ಅಥವಾ piles ಅನ್ನುವಂಥ ಸಮಸ್ಯೆಯನ್ನು ವಾಸಿ ಮಾಡ್ಕೊಳ್ಳೋದು ಅಥವಾ ತಡೆಗಟ್ಟೋದಕ್ಕೆ ಏನೇನು ಮಾಡಬೇಕು ಅನ್ನುವಂಥದ್ದನ್ನು ಮೊದಲನೇದಾಗಿ ನಾವು ಪಥ್ಯ ಏನೇನು ಆಹಾರ ಕ್ರಮಗಳನ್ನು ಅನುಸರಿಸಬೇಕು ಆ ಪೈಲ್ಸನ್ನು ತಡೆಗಟ್ಟೋದಕ್ಕೆ ಅನ್ನುವಂಥದ್ದನ್ನು ನೋಡ್ತಾ ಬರೋಣ. ಮೊದಲನೇದಾಗಿ ನೀರನ್ನು ಜಾಸ್ತಿ ಕುಡಿಯುವಂತಹದ್ದು, ಖಾರ ಎಣ್ಣೆಯಲ್ಲಿ ಕರೆದಿರುವಂಥ ವಸ್ತುಗಳು ಆದಷ್ಟು ಕಡಿಮೆ ತಿನ್ನುವಂತಹದ್ದು, ಆಮೇಲೆ ಈ ಎಣ್ಣೆಯಲ್ಲಿ ಕರೆದಿರುವಂಥ ವಸ್ತುಗಳು ಆದಷ್ಟು ಕಡಿಮೆ ಇರುವಂತಹದ್ದು, ನಾನ್ ವೆಜ್ ಆಹಾರ ಪದಾರ್ಥಗಳನ್ನು ಕಡಿಮೆ ಮಾಡುವಂತಹದ್ದು, ಆನಂತರ ಮಜ್ಜಿಗೆ, ಮೊಸರು, ತುಪ್ಪದ ಉಪಯೋಗವನ್ನು ಜಾಸ್ತಿ ಮಾಡುವಂತಹದ್ದು. ಸ್ಮೋಕಿಂಗ್ ಇರುವಂಥವರು piles ಇದ್ದರೆ ಅವರಿಗೆ ಈ piles ಅನ್ನುವಂಥದ್ದು ಸ್ಮೋಕಿಂಗಿಂದ ಬಹಳ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಸ್ಮೋಕಿಂಗನ್ನು ಆದಷ್ಟು ಕಡಿಮೆ ಮಾಡ್ತಾ ಬರಬೇಕು, ಆಲ್ಕೋಹಾಲ್ ಇಂಟೇಕನ್ನು ಕೂಡ ಆದಷ್ಟು ಕಡಿಮೆ ಮಾಡಬೇಕು, ಸರಿಯಾದ ಸಮಯದಲ್ಲಿ ನಿದ್ದೆಯನ್ನು ಮಾಡಬೇಕು. ಸೊ ಸಣ್ಣದಿರಬೇಕಾದ್ರೆ ಈ piles ಅನ್ನುವಂಥ ಸಮಸ್ಯೆನ ಬಹಳ ಸುಲಭವಾಗಿ ಗುಣಪಡಿಸ್ಬೋದು. ಅದು ಜಾಸ್ತಿ ಆಗ್ತಾ ಹೋದ ಹಾಗೆ ಸಫರಿಂಗ್ ಕೂಡ ಜಾಸ್ತಿ, ಟ್ರೀಟ್ಮೆಂಟ್ ಕೂಡ ಕಾಂಪ್ಲಿಕೇಟೆಡ್ ಆಗ್ತಾ ಹೋಗುತ್ತೆ. ಇನ್ನು ಹಾಗಾದರೆ ಟ್ರೀಟ್ಮೆಂಟ್ ಈ piles ಅಥವಾ ಮೂಲವ್ಯಾಧಿ ಅನ್ನುವಂಥ ಸಮಸ್ಯೆಗೆ ಚಿಕಿತ್ಸೆಗಳೇನೇನಿದೆ ಅಂತ ನೋಡ್ತಾ ಹೋಗೋದಾದರೆ, ayurveda ಪದ್ಧತಿನಲ್ಲಿ ಪೈಲ್ಸಿಗೆ ಚಿಕಿತ್ಸೆಯನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸ್ತಾ ಬಂದಿದ್ದಾರೆ. ಒಂದು ಔಷಧಿ, ಎರಡನೆಯದು ಕ್ಷಾರಕರ್ಮ, ಮೂರನೆಯದು ಅಗ್ನಿಕರ್ಮ, ನಾಲ್ಕನೆಯದು ಶಸ್ತ್ರಕರ್ಮ ಅಂತ.
ಔಷಧಿ ಅಂತಂದರೆ ಔಷಧಿಗಳನ್ನು ಕೊಟ್ಟು ದೇಹದ ಹೀಟನ್ನು, ಉಷ್ಣತೆಯನ್ನು ಕಡಿಮೆ ಮಾಡುವಂತಹದ್ದು, ಪೈಲ್ಸನ್ನು ಕ್ಲಿಯರ್ ಮಾಡುವಂತಹದ್ದು ಮತ್ತು ಪೈಲ್ಸಿನ ಲಕ್ಷಣಗಳನ್ನು ಕಡಿಮೆ ಮಾಡುವಂತಹದ್ದು. ಅಂದರೆ ಈಗ ನಿಮಗೆ ಔಷಧಿಯನ್ನು ಕೊಟ್ಟು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿ, ಯಾರಿಗೆ ಮಲಬದ್ಧತೆ ಇದೆ ಅವರಿಗೆ ಮಲಬದ್ಧತೆಯನ್ನು ಕ್ಲಿಯರ್ ಮಾಡಿ, ಅಜೀರ್ಣ, ಗ್ಯಾಸ್ಟ್ರಿಕ್ಕು, ಎಸಿಡಿಟಿ ಇದ್ದರೆ ಅದನ್ನು ಕೂಡ ನಾರ್ಮಲೈಸ್ ಮಾಡಿ, ಆ ನಂತರ ಅದ್ರ ಜೊತೆಗೆ ಔಷಧಿಯನ್ನು ಯಾವ ರೀತಿ ನಾವು ಚಿಕಿತ್ಸೆಯನ್ನು ಕೊಡ್ತಾ ಹೋಗ್ತೀವಿ ಅಂತಂದರೆ, ಉರಿ ನೋವು ಇದ್ದರೆ ಉರಿ ನೋವು ಕಡಿಮೆ ಆಗ್ತಾ ಬರುತ್ತೆ, ರಕ್ತನಾಳಗಳ ಊತ ಏನಿರುತ್ತೆ ಆ ರಕ್ತನಾಳಗಳ ಊತ ಕಂಪ್ಲೀಟಾಗಿ ಕಡಿಮೆ ಆಗ್ತದೆ. ಆನಂತರ ರಕ್ತ ಬೀಳ್ತಾ ಇರುವಂಥ ಸಮಸ್ಯೆ ಇದ್ದರೆ ರಕ್ತ ಬೀಳುವಂಥದ್ದು ಕೂಡ ಕಡಿಮೆ ಆಗ್ತದೆ. ಈ ರೀತಿಯಾಗಿ ಕಂಪ್ಲೀಟಾಗಿ ಈ piles ಅನ್ನುವಂಥ ಸಮಸ್ಯೆ ಔಷಧಿಯಿಂದ ಕ್ಲಿಯರ್ ಆಗ್ತಾ ಬರ್ತದೆ. ಔಷಧಿಗಿಂತನೂ ಮೀರಿದೆ ಸಮಸ್ಯೆ ಅಥವಾ ಸ್ಟೇಜಸ್ಗಳು ಜಾಸ್ತಿ ಆಗಿದೆ, ಆವಾಗ ಏನಾಗುತ್ತೆ ಅಂತಂದರೆ ಆವಾಗ ನಾವು ಬರೀ ಔಷಧಿಯಿಂದ ಮಾತ್ರ ಈ ಸಮಸ್ಯೆನ ವಾಸಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಔಷಧಿಯ ಜೊತೆಗೆ ನಮ್ಮಲ್ಲಿ ಬಹಳ ಮುಖ್ಯವಾದಂತಹದ್ದು ಕ್ಷಾರಕರ್ಮ ಅಂತೇಳಿ ಹೇಳಿ ನೀವು ಕ್ಷಾರಸೂತ್ರ ಅನ್ನುವಂಥದ್ದನ್ನು ಕೇಳಿರಬಹುದು. ಈ piles ಅನ್ನುವಂಥ ಸಮಸ್ಯೆಗಳಲ್ಲಿ ಕ್ಷಾರಸೂತ್ರವನ್ನು, ಆ pile mass ರಕ್ತನಾಳ ಏನು ಊತ ಬಂದಿರುತ್ತೆ ಅದಕ್ಕೆ ಕ್ಷಾರಸೂತ್ರವನ್ನು, ಕ್ಷಾರವನ್ನು ಲೇಪ ಮಾಡಿರುವಂತಹ ಒಂದು ದಾರವನ್ನು ಕಟ್ಟಿ ಅದರಿಂದಾಗಿ ಆ pile mass ಅನ್ನುವಂತಹದ್ದು ಕಟ್ಟಾಗಿ ಸಂಪ್ಲೀ ಕಂಪ್ಲೀಟಾಗಿ ಬಿದ್ದೋಗ್ತದೆ. ಇದನ್ನು ಕ್ಷಾರಸೂತ್ರ ಅಂತ ಹೇಳ್ತೀವಿ. ಇದು ಕೂಡ ಪೈಲ್ಸಿನ ಟ್ರೀಟ್ಮೆಂಟಲ್ಲಿ ಬಹಳ ಮುಖ್ಯವಾದಂತಹ ಚಿಕಿತ್ಸಾ ವಿಧಾನ ಮತ್ತು ಈ ರೀತಿಯ ಚಿಕಿತ್ಸಾ ವಿಧಾನಗಳಲ್ಲಿ ನಿಮಗೆ ಸುಲಭವಾಗಿ ಬ ಕಡಿಮೆ ದಿನಗಳಲ್ಲಿ piles ಕಂಪ್ಲೀಟಾಗಿ ಕ್ಲಿಯರ್ ಆಗ್ತದೆ. ಅದರ ಜೊತೆಗೆ ಹಾರ್ಡ್ ಆಗಿರುವಂತಹ ಅಥವಾ ಕಂಪ್ಲೀಟಾಗಿ ಡ್ರೈ ಇರುವಂತಹ ಪೈಲ್ ಮಾಸ್ಗಳಿದ್ದರೆ, ಆ ಗಡ್ಡೆಗಳಿದ್ದಾವಾಗ ನಾವೇನು ಮಾಡ್ತೀವಿ ಅಂತಂದರೆ ಅಗ್ನಿಕರ್ಮ. ಅಗ್ನಿಕರ್ಮ ಅಂತಂದರೆ ಆ ಸಣ್ಣ ಪೈಲ್ ಮಾಸನ್ನು ಬರ್ನ್ ಮಾಡುವಂತಹದ್ದು. ಈ ರೀತಿಯ ಅಗ್ನಿಕರ್ಮವನ್ನು ಕೂಡ ನಾವು ಪೈಲ್ಸಿನ ಟ್ರೀಟ್ಮೆಂಟಲ್ಲಿ ಉಪಯೋಗಿಸ್ತೇವೆ. ಇದು ಕೂಡ ಬಹಳ ಪರಿಣಾಮಕಾರಿ ಮತ್ತು piles ಬರದೇ ಇರೋ ಹಾಗೆ ತಡೆಯೋದಕ್ಕೂ ಕೂಡ ಇದು ಹೆಲ್ಪ್ ಮಾಡ್ತದೆ. ಇನ್ನು ಬಹಳ ದೊಡ್ಡ ಜಾಸ್ತಿ ಆಗಿರುವಂತಹ ಸ್ಟೇಜ್ ಫೋರಲ್ಲಿರುವಂತಹ ಪೈಲ್ಸು, ಅದರಲ್ಲಿ ಏನಾಗ್ತದೆ ಅಂತಂದರೆ ಮೋಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಮೋಷನ್ ಬರುವಂಥ ಜಾಗವನ್ನು ಕಂಪ್ಲೀಟಾಗಿ ಅಕ್ವೈರ್ ಆಗಿಬಿಟ್ಟಿದೆ, ಔಷಧಿಗಳನ್ನು ತೆಗೆದುಕೊಂಡ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಆ ರೀತಿಯಾದಂತಹ ಕಂಡೀಷನ್ಸ್ಗಳಲ್ಲಿ ಅದನ್ನು ಆಪ್ರೇಷನ್ ಮಾಡಿ ಆ piles ಗಡ್ಡೆಗಳನ್ನು ತೆಗೆದು ನಾವು ಚಿಕಿತ್ಸೆಯನ್ನು ಮಾಡಬೇಕಾಗ್ತದೆ. ಇದು ನಾಲ್ಕು ವಿಧಾನಗಳು ನಿಮಗೆ ಪೈಲ್ಸಿಗೆ ಟ್ರೀಟ್ಮೆಂಟ್ ಇರುವಂತಹದ್ದು. ಬಹಳಷ್ಟು ಕಂಡೀಷನ್ಸ್ಗಳಲ್ಲಿ, ಬಹಳಷ್ಟು ಪೇಷಂಟ್ಸ್ಗಳಲ್ಲಿ ಔಷಧಿಯಿಂದಾಗಿ ಆ piles ಅನ್ನುವಂಥದ್ದು ಆರಾಮಾಗಿ ಪಥ್ಯಗಳನ್ನು ಕರೆಕ್ಟಾಗಿ ಮಾಡಿ ಔಷಧಿನ ಸರಿಯಾಗಿ ತಗೊಂಡ್ರೆ ಕಡಿಮೆ ಆಗಿಬಿಡ್ತದೆ. ಬಟ್ ಯಾರು ನೆಗ್ಲೆಕ್ಟ್ ಮಾಡ್ತಾರೆ ಅಥವಾ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ತೆಗೆದುಕೊಳ್ಳೋದಿಲ್ಲ ಅಥವಾ ವೈದ್ಯರು ಹೇಳಿರುವಂತಹ ಪಥ್ಯವನ್ನು ಸರಿಯಾಗಿ ಫಾಲೋ ಮಾಡೋದಿಲ್ಲ, ಅಂಥವರಲ್ಲಿ ಮಾತ್ರ ಏನಾಗುತ್ತೆ ಅಂತಂದರೆ piles ಬೆಳೆದು ದೊಡ್ಡ ಸಮಸ್ಯೆಯಾಗಿ ಕನ್ವರ್ಟ್ ಆಗುವಂಥ ಸಾಧ್ಯತೆ ಇರ್ತದೆ. ಇನ್ನು ಕೆಲವೊಂದು ಕಂಡೀಷನ್ಸ್ಗಳು ಏನಾಗ್ಬಿಡುತ್ತೆ ಅಂತಂದರೆ, ನಾನು ನಿಮ್ಮ ಮುಂಚೆನೇ ಹೇಳಿದ್ನಲ್ಲ ಇಂಟರ್ನಲ್ piles ಅಂತ. ಇಂಟರ್ನಲ್ ಪೈಲ್ಸ್ಗಳು ಅಥವಾ ಹಾರ್ಡ್ ಆಗಿರುವಂಥ ಪೈಲ್ ಮಾಸ್ಗಳನ್ನು ಬಹಳ ದಿವಸಗಳ ಕಾಲ ಅಥವಾ ತಿಂಗಳುಗಳು, ವರ್ಷಗಳ ಕಾಲ ನೆಗ್ಲೆಕ್ಟ್ ಮಾಡ್ತಾ ಬಂದರೆ ಕೊನೆಗೊಂದು ದಿನ ಅದು ಕೆಲವೊಂದು ಸಂದರ್ಭಗಳಲ್ಲಿ ಪೈ piles ಅನ್ನುವಂತಹ ಮಾಸು ನಿಮಗೆ ಕ್ಯಾನ್ಸರ್ ಗಡ್ಡೆಗಳಾಗಿ ಕೂಡ ಕನ್ವರ್ಟ್ ಆಗುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ piles ಅನ್ನುವಂಥದ್ದನ್ನು ಅತಿ ಕಡಿಮೆ ಸಮಯದಲ್ಲಿ ಅಥವಾ ಸಣ್ಣದಿರುವಾಗಲೇ ಕಂಪ್ಲೀಟಾಗಿ ಗುಣ ಮಾಡಿಕೊಳ್ಳುವಂತಹದ್ದು ಬಹಳ ಮುಖ್ಯ ಆಗ್ತದೆ.
ಇನ್ನು ಪೈಲ್ಸಿನ ಟ್ರೀಟ್ಮೆಂಟಲ್ಲಿ ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕಾಗಿರುವಂಥ ಇನ್ನೊಂದು ವಿಷಯ ಏನು ಅಂತಂದರೆ, ಒಂದು ಸರ್ತಿ ನೀವು ಪೈಲ್ಸಿನ ಟ್ರೀಟ್ಮೆಂಟನ್ನು ತೆಗೆದುಕೊಂಡ್ರ ಮೇಲೆ ಸ್ವಲ್ಪ ಮಟ್ಟಿಗಿನ ಪಥ್ಯದ ಕಡೆಗಿನ ಗಮನ ಇಡಲೇಬೇಕಾಗ್ತದೆ. ನಿಮ್ಗೆ ಇವಾಗ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗಿ pile mass ಏನು ಇಲ್ಲದೇ ಇದ್ರೂ ಸಮೇತ ಈ piles ಅನ್ನುವಂತಹದ್ದು ಅದಕ್ಕೆ ಸಪೋರ್ಟ್ ಸಿಕ್ಕಿದ್ರೆ ಮತ್ತೆ ಬರುವಂಥ ಸಾಧ್ಯತೆ ಇರ್ತದೆ. ಬಹಳಷ್ಟು ಜನ ಈ ರೀತಿಯ ಸಮಸ್ಯೆಗಳಿಂದ ಸಫರ್ ಆಗಿರ್ತಾರೆ. ಒಂದು ಸರ್ತಿ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ, ಆರಾಮಾಗಿರುತ್ತೆ, ಒಂದು ಟೂ ಇಯರ್ಸ್ ಆದ್ರ ಮೇಲೆ ಮತ್ತೆ ಆ ಸಮಸ್ಯೆ ಬಂದಿರುತ್ತೆ. ಇದು ಯಾಕೆ ಅಂತಂದರೆ ಆ ಲಕ್ಷಣಗಳನ್ನು ಉತ್ಪತ್ತಿಯಾಗುವಂತಹದಕ್ಕೆ ಸಪೋರ್ಟ್ ಆಗುವಂಥ ಆಹಾರ ಕ್ರಮಗಳನ್ನು, ವಿಹಾರಗಳನ್ನು ಮತ್ತೆ ಮಾಡ್ತಾ ಬಂದರೆ piles ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಪೈಲ್ಸಿಂದ ಸಫರ್ ಆಗ್ತಾ ಇರುವಂಥವರು ತಮ್ಮ ಜೀವನ ಶೈಲಿಯಲ್ಲೇ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ತಾ ಬಂದರೆ ಮತ್ತೆ ಮತ್ತೆ ಈ piles ಸಮಸ್ಯೆ ಬರದೇ ಇರುವ ಹಾಗೆ ನಾವು ತಡೆಗಟ್ಟಬಹುದಾಗಿರ್ತದೆ. ಇನ್ನು piles ಅನ್ನುವಂಥ ಲಕ್ಷಣಗಳೀಗ ನಾನು ಹೇಳಿರುವಂಥ ಲಕ್ಷಣಗಳು ಅಂದರೆ ಸ್ವಲ್ಪ ಉರಿ ಆಗ್ತಾ ಇದೆ, ಮೋಷನ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಅಥವಾ ಗುದದ್ವಾರದಲ್ಲಿ ಏನೋ ಒಂದು ಸಣ್ಣ ಗಡ್ಡೆ ಟೈಪ್ ಇದೆ ಬಟ್ ಅದು ತುಂಬ ಟ್ರಬಲ್ ಕೊಡ್ತಾ ಇಲ್ಲ, ಈ ರೀತಿ ಸ್ಟೇಜಸಲ್ಲಿ ಇರುವಂಥವರು ನೀವು ಯಾವ ರೀತಿಯ ಮನೆಮದ್ದುಗಳನ್ನು ಮಾಡಿ ನೀವು ಮನೆಯಲ್ಲೇ ಈ ಸಮಸ್ಯೆಯನ್ನು ಕಂಟ್ರೋಲ್ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನು ನಾನೀಗ ಹೇಳ್ತಾ ಬರ್ತೀನಿ. ಯಾರಿಗೆ ಮಲಬದ್ಧತೆ ಜಾಸ್ತಿ ಇದೆ ಅವರು ಒಂದು ಲೋಟ ಮಜ್ಜಿಗೆಗೆ ಒಂದು ಚಿಟಿಕೆಯಷ್ಟು ಇಂಗು ಮತ್ತು ಒಂದು ಹುಣಸೆ ಬೀಜದಷ್ಟು ಶುಂಠಿಯನ್ನು ಜಜ್ಜಿ ಅದನ್ನು ಹಾಕ್ಕೊಂಡು ಆ ಮಜ್ಜಿಗೆಯನ್ನು ಬೆಳಿಗ್ಗೆ ಮತ್ತು ರಾತ್ರಿ ಕುಡಿತಾ ಬರುವಂತಹದ್ದು ಮಲಬದ್ಧತೆಯನ್ನು ಕಡಿಮೆ ಮಾಡ್ತಾ ಬರ್ತದೆ. ಮಲಬದ್ಧತೆ ಕಡಿಮೆ ಆದರೆ ಆ್ಯಕ್ಚುಲಿ ಆ ಗುದದ್ವಾರದ ಮೇಲಿನ ಪ್ರೆಷರ್ ಕಡಿಮೆ ಆಗ್ತದೆ, ಹಾಗಾಗಿ piles ಬರುವಂಥದ್ದು ಕಡಿಮೆ ಆಗ್ತಾ ಬರ್ತದೆ. ಯಾರಲ್ಲಿ ಗುದದ್ವಾರದಲ್ಲಿ ಉರಿ ನೋವು ಕಾಣಿಸ್ಕೊಳ್ತಾ ಇದೆ ಆ ರೀತಿಯ ಇರುವಂಥವರು ನೀವು ಒಂದು ರಾತ್ರಿ ಮಲ್ಕೊಳ್ಬೇಕಾದ್ರೆ ಅರ್ಧ ಲೋಟ ಬಿಸಿ ನೀರಿಗೆ ಒಂದು ಕಾಲು ಚಮಚದಷ್ಟು ತುಪ್ಪವನ್ನು ಹಾಕಿ ಅದನ್ನು ರಾತ್ರಿ ಮಲಗುವಾಗ ಕುಡಿತಾ ಬಂದರೆ ಅದು ನಿಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿ ಆ ಉರಿ ಮತ್ತು ನೋವನ್ನು ಕಡಿಮೆ ಮಾಡಿಸ್ತಾ ಬರ್ತದೆ. ಇನ್ನು ಸೈಂಧವ ಲವಣ, ನೀವು ರಾಕ್ ಸಾಲ್ಟ್ ಅಂತ ಕೇಳಿರ್ತೀರ. ಈ ಸೈಂಧವ ಲವಣವನ್ನು ಒಂದು ಕಾಲು ಲೋಟ ನೀರಲ್ಲಿ ಹಾಕಿ, ಒಂದು ಕಾಲು ಲೋಟ ನೀರಿಗೆ ಒಂದು ಚಿಟಿಕೆಯಷ್ಟು ಸೈಂಧವ ಲವಣ ಮತ್ತು ಧನಿಯಾ ಬೀಜವನ್ನು ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಅದನ್ನು ಕುದಿಸಿ ಆ ನೀರನ್ನು ಕುಡಿತಾ ಬರುವಂತಹದ್ದು ಕೂಡ ನಿಮಗೆ ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿಯನ್ನು ಕಡಿಮೆ ಮಾಡ್ತಾ ಬರ್ತದೆ. ಮತ್ತು ನಾನು ಒಂದಷ್ಟು ಗ್ಯಾಸ್ಟ್ರಿಕ್ ಎಸಿಡಿಟಿಯಲ್ಲಿ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಮನೆಮದ್ದುಗಳನ್ನು ಹೇಳಿದ್ದೀನಿ, ಅದನ್ನು ಕೂಡ ನೀವು ಒಂದ್ಸತಿ ನೋಡಿ, ಅವು ಕೂಡ ಪೈಲ್ಸನ್ನು ತಡೆಯುವಂಥದ್ರಲ್ಲಿ ಕೂಡ ಬಹಳ ಸಹಕಾರಿಯಾಗ್ತದೆ. ಇನ್ನು ನೀವು ಬಹಳ ಉರಿ ನೋವು ಇದೆ ಅಥವಾ ಸಣ್ಣ ಗಡ್ಡೆ ಫಾರ್ಮ್ ಆಗಿದೆ ಅನ್ನುವಂಥವರು ರಾತ್ರಿ ಮಲ್ಕೊಳ್ಬೇಕಾದ್ರೆ ಗುದದ್ವಾರಕ್ಕೆ ತುಪ್ಪವನ್ನು ಹಚ್ಕೊಂಡು ಮಲ್ಕೊಳ್ಳುವಂಥದ್ದು ಕೂಡ ಉರಿಯನ್ನು ನೋವನ್ನು ಕಡಿಮೆ ಮಾಡಿಸಿ ಮೋಷನನ್ನು ಈಸಿಯಾಗಿ ಪಾಸ್ ಮಾಡಿಸೋದಕ್ಕೆ ಸಹಾಯವನ್ನು ಮಾಡ್ತದೆ. ಗುದದ್ವಾರದಿಂದ ರಕ್ತ ಯಾರಿಗೆ ಬೀಳ್ತಾ ಇರುತ್ತೆ ಅಂಥವ್ರು ಏನು ಮಾಡಬೇಕು ಅಂತಂದರೆ, ಕೆಂಪು ದಾಸವಾಳದ ಎಸಳುಗಳೇನಿರುತ್ತೆ ಆ ಕೆಂಪು ದಾಸವಾಳದ ಎಸಳುಗಳನ್ನು ಚೆನ್ನಾಗಿ ಜಜ್ಜಿ ಅದಕ್ಕೆ ಒಂದು ಎರಡರಿಂದ ಮೂರು ಹನಿ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಲೋಟ ನೀರಿಗೆ ಅದನ್ನು ಹಾಕಿ ಒಂದು ಅರ್ಧ ಗಂಟೆ ನೆನೆ ಇಟ್ಟು ಆನಂತರ ಅದನ್ನು ಕುಡಿಯುವಂತಹದ್ದು ರಕ್ತವನ್ನು ಹೋಗುವಂಥದ್ದು ನಿಲ್ಲಿಸೋದಕ್ಕೆ ಬಹಳ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಆಗಿರ್ತದೆ. ಇನ್ನು ಇದಲ್ಲದೆ ಇನ್ನು ಆಯುರ್ವೇದದಲ್ಲಿ ನಾವು ಬಹಳಷ್ಟು ಔಷಧಿ ಪ್ರಯೋಗಗಳನ್ನು, ಅಭಯಾರಿಷ್ಟ, ಜಾತ್ಯಾದಿ ಆಯಿಂಟ್ಮೆಂಟು, ಜಾತ್ಯಾದಿ ಘೃತ ತುಪ್ಪ ಫಾರ್ಮಲ್ಲಿ, ಆನಂತರ ಅರ್ಶಕುಟಾರ ರಸ ಅನ್ನುವಂಥ ಮಾತ್ರೆಗಳು, ಈ ರೀತಿ ಬೇರೆ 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 ರೀತಿಯ ಔಷಧಿಗಳಿದೆ. ಈ ಎಲ್ಲ ಔಷಧಿಗಳನ್ನು ಆ ವ್ಯಕ್ತಿಯ ದೇಹ ಪ್ರಕೃತಿ, ರೋಗದ ಕಂಡೀಷನ್ ಮತ್ತು ಆ ವ್ಯಕ್ತಿಯ ಸಮಸ್ಯೆ ಯಾವ ಸ್ಟೇಜಲ್ಲಿದೆ ಇವೆಲ್ಲವುದನ್ನು ನೋಡಿ ಡಾಕ್ಟರ್ಗಳು ನಿಮಗೆ ಸರಿಯಾದಂತಹ ಚಿಕಿತ್ಸೆಯನ್ನು ಕೊಡ್ತಾರೆ. ಅದನ್ನು ಮತ್ತು ಪಥ್ಯವನ್ನು ಕರೆಕ್ಟಾಗಿ ನೀವು ಪಾಲನೆ ಮಾಡ್ತಾ ಬಂದರೆ ಈ piles ಅನ್ನುವಂಥ ಸಮಸ್ಯೆಯಿಂದ ಕಂಪ್ಲೀಟಾಗಿ ನೀವು ಹೊರಗಡೆಗೆ ಬರಬಹುದು. ನೀವು ಮನೆ ಮದ್ದನ್ನು ಮಾಡಿದರೂ, ಆಹಾರ ಪಥ್ಯಕ್ರಮವನ್ನು ಮಾಡಿದರೂ ನಿಮಗೆ ಲಕ್ಷಣಗಳು ಕಾಣಿಸಿದೆ ಅಂತೇಳಿ ಆದವಾಗ ನೀವು ತಪ್ಪದೆ ವೈದ್ಯರನ್ನು ಭೇಟಿ ಮಾಡಿ ಮತ್ತು ಸೂಕ್ತವಾದಂಥ ಚಿಕಿತ್ಸೆಯನ್ನು ತೆಗೆದುಕೊಂಡು ಈ ಸಮಸ್ಯೆ ಬಹಳ ಗಂಭೀರ ಸ್ಟೇಜ್ಗೆ ಹೋಗೋದಕ್ಕಿಂತ ಮುಂಚೆನೇ ನೀವು ಈ ಸಮಸ್ಯೆಯಿಂದ ಕಂಪ್ಲೀಟಾಗಿ ಹೊರಗಡೆಗೆ ಬರಬಹುದು. ಮತ್ತು ಆಯುರ್ವೇದದಲ್ಲಿ piles ಚಿಕಿತ್ಸೆಗೆ ಬಹಳ ಪರಿಣಾಮಕಾರಿಯಾದಂತಹ ಸುಲಭವಾದಂತಹ ಚಿಕಿತ್ಸಾ ವಿಧಾನಗಳಿದೆ ಅಂತೇಳಿ ಹೇಳಿ ನಾನು ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.